ಈ ದಿನ ನಾವು ಏನು BJP JDS ಸೇರಿ ಮೈಸೂರಿನವರೆಗೆ ನಕಲಿ ಪಾದಯಾತ್ರೆಯನ್ನು ಮಾಡ್ತಾ ಇದ್ದಾರೆ. ಅದರ ವಿರುದ್ಧವಾಗಿ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಸಿದ್ದರಾಮಣ್ಣವ್ರ ಪರವಾಗಿ ಬಂಗಾರಪೇಟೆ ತಾಲೂಕು ಬಂಗಾರಪೇಟೆ ಬ್ಲಾಕ್ ಮತ್ತು ಬೂದಿಕೋಟೆ ಬ್ಲಾಕ್ನ ಎಲ್ಲ ಅಧ್ಯಕ್ಷರು, ಮುಖಂಡರು, ಪದಾಧಿಕಾರಿಗಳ ಒಂದು ಸಮಕ್ಷಮದಲ್ಲಿ ಇವತ್ತು ವಾಲಂಟಿಯರ್ ಆಗಿ ಇವತ್ತು ಸಾವಿರಾರು ಜನ ಬಂದು ಏನು BJP JDS ಪಿತೂರಿ ಮಾಡ್ತಾ ಇದೆ, ಮುಖ್ಯಮಂತ್ರಿ ಸಿದ್ದರಾಮಣ್ಣ ಅವ್ರನ್ನ ಕೆಳಗಿಳಿಸಬೇಕು ಅಂತ ಮಾಡ್ತಾ ಇದ್ದಾರೆ, ಅದರ ವಿರುದ್ಧವಾಗಿ ಇವತ್ತು ನಾವು ಹೋರಾಟವನ್ನು ಮಾಡ್ತೀವಿ. ನಾವು ಹೇಳ್ತೀವಿ, ಯಾವುದೇ ಅಪರಾಧ ಮಾಡದಿರ್ತಕ್ಕಂಥ ಸಿದ್ದರಾಮಣ್ಣವರನ್ನ ಯಾವುದೇ ಕಾರಣಕ್ಕೂ ಕೂಡ ಮುಖ್ಯಮಂತ್ರಿ ಸ್ಥಾನದಿಂದ ಇಡೋದಕ್ಕೆ ನಾವು ಬಿಡೋದಿಲ್ಲ. ಕರ್ನಾಟಕ ರಾಜ್ಯದ ಅಲ್ಪಸಂಖ್ಯಾತರು, ಹಿಂದುಳಿದವರು, ಬಡವರು, ರೈತರು, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದವರು ಎಲ್ಲರೂ ಕೂಡ ಇವತ್ತು ಸಿದ್ದರಾಮಣ್ಣನವರ ಕಾಂಗ್ರೆಸ್ ಸರ್ಕಾರದ ಪರವಾಗಿ ನಾವೆಲ್ಲ ನಿಂತಿದ್ದೇವೆ. ಇವತ್ತು ಹಿಂದೆ BJPಯನ್ನು ಅಲ್ಲಿಗೆ ಕುಮಾರಸ್ವಾಮಿ ಅವರು ಕೇವಲ ಅಧಿಕಾರದಾಹಕ್ಕೋಸ್ಕರ ಇವತ್ತು BJP ಒಟ್ಟಿಗೆ ಬಾಯಿ ಬಾಯಿ ಮಾಡಿಕೊಂಡು ಇವತ್ತು ಪಾಪ ಪಾದಯಾತ್ರೆಯಲ್ಲಿ ನೇಮಕಾವಸ್ಥೆ ಹೊರಟಿದ್ದಾರೆ. ಇವತ್ತು ಏನು ಹಗರಣ ಅಂತ ಹೇಳ್ತಾರೆ, ಈಗ ಹಣ ಎಲ್ಲವೂ ಕೂಡ ಹಗರಣ, ಸಿದ್ದರಾಮಯ್ಯ ಯಾವುದೋ ಹಗರಣ ಇಲ್ಲ. ಅವರು ಪಡೆದಿರ್ತಕ್ಕಂಥ ಎಲ್ಲ ಸೈಟ್ ಹಗರಣವೂ ಕೂಡ ಸನ್ಮಾನ್ಯ ಬಸವರಾಜ ಬೊಮ್ಮಾಯಿ ಅವರು ಮುಖ್ಯಮಂತ್ರಿ ಕಾಲಾವಧಿಯಲ್ಲಿ ಆಗಿರ್ತಕ್ಕಂಥ ಹಗರಣಗಳು. ಇದರಲ್ಲಿ ಮುಖ್ಯಮಂತ್ರಿಯ ಸಹಿ ಆಗಲಿ, ಮುಖ್ಯಮಂತ್ರಿ ಅವರ ಧರ್ಮಪತ್ನಿ ಇರತಕ್ಕಂಥ ಪಾರ್ವತಿ ಅಕ್ಕನವರ ಸಹಿ ಆಗಲಿ, ಅವರು ಯಾವುದೇ ರೀತಿಯಾದಂಥ ಪಾತ್ರ ಇಲ್ಲಿ ಇಲ್ಲ. ಕೇವಲ ರಾಜಕೀಯ ದುರುದ್ದೇಶ. ಒಬ್ಬ ಹಿಂದುಳಿದ ವರ್ಗಗಳ ಸಿದ್ದರಾಮಣ್ಣವರು 2 ಬಾರಿ ರಾಜ್ಯದಲ್ಲಿ ಮುಖ್ಯಮಂತ್ರಿ ಆದರಲ್ಲ ಅನ್ನತಕ್ಕಂಥ ಅಸೂಯೆ, ಈ ಅಸೂಯೆ ಸಹಿಸದೆ BJP ಯಡಿಯೂರಪ್ಪನ ಮಗ ವಿಜಯೇಂದ್ರ, ಕುಮಾರಸ್ವಾಮಿ ಮತ್ತು ಆರ್ ಅಶೋಕ್ ಇವರೆಲ್ಲ ಸೇರ್ಕೊಂಡು ಇವತ್ತು ನಕಲಿ ಪಾದಯಾತ್ರೆಯನ್ನು ಮಾಡ್ತಾ ಇದ್ದಾರೆ. ನಾವಿಷ್ಟು ಹೇಳ್ತೇವೆ, ಕರ್ನಾಟಕ ರಾಜ್ಯದ 7 ಕೋಟಿ ಜನ ಇವತ್ತು ಸಿದ್ದರಾಮಣ್ಣ ಪರ ನಿಂತಿದ್ದೇವೆ. ಯಾವುದೇ ಕಾರಣಕ್ಕೂ ಕೂಡ ಸಿದ್ದರಾಮಯ್ಯ ರಾಜೀನಾಮೆ ಕೊಡೋದಿಲ್ಲ, ಕೊಡೋ ಅಗತ್ಯ ಇಲ್ಲ. ನಿಮ್ಮ ಅವಧಿಯಲ್ಲಿ ಮಾಡಿರ್ತಕ್ಕಂಥ 21 ಭ್ರಷ್ಟಾಚಾರ ಹಗರಣಗಳನ್ನು ತನಿಖೆಗೆ ಒಪ್ಪಿಸಿದ್ದೇವೆ. ನೋಡ್ತಾ ಇರಿ, ಕೆಲವೇ ದಿನಗಳಲ್ಲಿ JDS ಮತ್ತು BJP ನಾಯಕರು ಜೈಲು ಪಾಲಾಗ್ತಾರೆ. ಮತ್ತು ಕುಮಾರಸ್ವಾಮಿ ಅವರು ಹೇಳ್ತಾರೆ, ನಿಮ್ಮ ಸರ್ಕಾರ 10 ತಿಂಗಳು ಉಳಿಯೋದಿಲ್ಲ ಅಂತ.
ಕುಮಾರಣ್ಣ, ಅದು ಕೇವಲ ನಿಮ್ಮ ಭ್ರಮೆ. ಕುಮಾರಣ್ಣ, ನಿಮ್ಮ ರಾಜಕೀಯ ಇತಿಹಾಸದಲ್ಲಿ ನೀವೊಬ್ಬ ಹಿಟ್ ಅಂಡ್ ರನ್ ಗಿರಾಕಿ. ನೀವ್ಯಾವತ್ತೂ ಕೂಡ ಹೇಳಿದ್ದನ್ನು ನಡ್ಕೊಂಡಿಲ್ಲ. ಎಲ್ಲ ಕಾಲಾವಧಿಯಲ್ಲೂ ಕೂಡ ಅಧಿಕಾರಕ್ಕೋಸ್ಕರ ಸೇರ್ಕೊಳ್ತೀನಿ, ಅಧಿಕಾರ ಆದಮೇಲೆ ನನಗೇನು ಈ ದ್ರಾಕ್ಷಿ ಅಂದಿಲ್ಲ ಅಂತೇಳಿ ನೀವು ಹುಳಿ ಅಂತೇಳಿ ನೆಪ ಹಾಕ್ತೀರಿ. ನಿಮ್ಮ ಜೀವನ ಚರಿತ್ರೆ ಎಲ್ಲರಿಗೂ ಗೊತ್ತಿದೆ ಕುಮಾರಣ್ಣ. ಇವತ್ತು ನೀವೇನು ನಿಮ್ಮ ತಂದೆಯವರು ಹೇಳ್ತಾ ಇದ್ದಾರೆ ದೇವೇಗೌಡರು, BJPಯವರ ಮನೆ ಬಾಗಿಲಿಗೆ ನನ್ನ ಹೆಣ ಹೋಗ್ಬಾರ್ದು ಅಂತೇಳಿ. ಗೌರವಾಯುತ ದೇವೇಗೌಡರು ಇವತ್ತು BJP ಒಟ್ಟಿಗೆ ಮೋದಿ ಒಟ್ಟಿಗೆ ಬಾಯಿ ಬಾಯಿ ಮಾಡ್ಕೊಳ್ತಾರೆ. ಇದನ್ನ ಜನ ಯಾರು ನೋಡ್ತಾ, ಎಲ್ಲ ಜನ ನೋಡ್ತಾ ಇದ್ದಾರೆ. ನಿಮ್ಮ ಬಾಯಿ ಬಾಯಿ ಇದರ ಅರ್ಥ ಏನು ಅಂತ ನೋಡ್ತಾ ಇದ್ದಾರೆ. ಹಿಂದೆ ಏನಾದರೂ ಕೂಡ ಕುಮಾರಸ್ವಾಮಿ ಅವರಿಗೆ ದೇವೇಗೌಡರ ಅಧಿಕಾರ ಸಿಕ್ಕಿದ್ರೆ ಅದು ಕಾಂಗ್ರೆಸ್ ಪಕ್ಷದಿಂದ ಮಾತ್ರ. ಇವತ್ತು ದೇವೇಗೌಡರನ್ನ ಪ್ರಧಾನಮಂತ್ರಿ ಮಾಡಿದ್ದು ಕಾಂಗ್ರೆಸ್ ಪಕ್ಷ. ಅದೇ ರೀತಿಯಾಗಿ ಇವತ್ತು ಏನು ಅವರು ರಾಜ್ಯಸಭೆ ಮಾತಾಡ್ತಾರೆ, ಆ ರಾಜ್ಯಸಭೆಯಲ್ಲಿ ಸದಸ್ಯರ ಸ್ಥಾನವನ್ನು ಕೊಟ್ಟಿದ್ದು ಕೂಡ ಕಾಂಗ್ರೆಸ್ನವರು. ಇವೆಲ್ಲವನ್ನು ಮರ್ತಂತ ಗೌರವಾಯುತ ದೇವೇಗೌಡರು ನಮ್ಮ ಕುಮಾರಣ್ಣ ಇವತ್ತು ಏನೋ ತ್ಯಾಗ ಹೊಟ್ಟಿದ್ದೀರಿ. ಕುಮಾರಣ್ಣ, ಒಂದು ಮಾತು ಕೇಳಕ್ಕೆ ಇಷ್ಟಪಡ್ತೀನಿ. ನಿಮ್ಮ ಆಸ್ತಿ ಹಿಂದೆ ಎಷ್ಟಿತ್ತು? ನೀವು ಫಿಲ್ಮ್ ಡಿಸ್ಟ್ರಿಬ್ಯೂಟರ್ ಆಗಿದ್ದಾಗ ನಿಮ್ಮ ಆಸ್ತಿ ಎಷ್ಟು? ಇವತ್ತಿನ ಸಾವಿರಾರು ಎಕರೆ, ಕೋಟ್ಯಾಂತರ ಹಣ, ಲುಲು ಮಾಲ್ ಮುಂತಾದವುಗಳು ಎಲ್ಲಿಂದ ಬಂತು ಕುಮಾರಣ್ಣ? ನೀವೇನು ಹಾಸನದಲ್ಲೋ ಅಥವಾ ಏನು ತೋಟ ಮಾಡ್ಕೊಂಡಿದ್ದೀರಲ್ಲ, ಅಲ್ಲಿ ಆಲೂಗಡ್ಡೆ ಬೆಳೆದು ಟಮಾಟ ಬೆಳೆದು ಸಂಪಾದನೆ ಮಾಡಿದ್ದ ಕುಮಾರಣ್ಣ? ನಿಮ್ಮ ಮಾತುಗಳನ್ನ ಯಾರೋ ಕೆಲವರು ನಿಮ್ಮವ್ರು ನಂಬೋದು, ಜನ ನಂಬೋದಿಲ್ಲ. ಇವತ್ತು ನಾವೆಲ್ಲ ಕೂಡ ಗಟ್ಟಿಯಾಗಿ ಸಿದ್ದರಾಮಯ್ಯ ಪರ ಇದ್ದೇವೆ. ಯಾವುದೇ ಕಾರಣಕ್ಕೂ ಕೂಡ ಸಿದ್ದರಾಮಣ್ಣ ರಾಜೀನಾಮೆ ಕೂಡ ಬಿಡೋದಿಲ್ಲ, ನಿಮ್ಮ ಷಡ್ಯಂತ್ರಕ್ಕೆ ಬಲಿಯಾಗೋದಿಲ್ಲ. ನಾವಿದ್ದು ಸರ್ಕಾರದ ರೈತರ ಪರವಾಗಿ, ಬಡವರ ಪರವಾಗಿ, ದಲಿತರ ಪರವಾಗಿ, ಎಲ್ಲ ಸಮುದಾಯದವರ ಪರವಾಗಿ ನಾವು ಅಧಿಕಾರವನ್ನು ಕೊಟ್ಟು ಜನರ ಪ್ರಶಂಸೆಯನ್ನು ಪಡೀತೇವೆ.